ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.
ಬೆಂಗಳೂರಿನಲ್ಲಿ ಸೀರಿಯಲ್ ನಟಿಯರಿಗೆ ಲೈಂಗಿಕ ಕಿರುಕುಳ ಮುಂದುವರೆದಿದೆ. ತೆಲುಗು ಮತ್ತು ಕನ್ನಡದಲ್ಲಿ ನಟಿಸಿರುವ ನಟಿಗೆ ಫೇಸ್ಬುಕ್ನಲ್ಲಿ ಗುಪ್ತಾಂಗದ ವಿಡಿಯೋ ಕಳುಹಿಸಿ ಕಾಮುಕನೊಬ್ಬ ಟಾರ್ಚರ್ ನೀಡಿದ್ದಾನೆ. ಆಸಾಮಿ ಫೇಸ್ಬುಕ್ನಲ್ಲಿ ಮೊದಲು ಫ್ರೆಂಡ್ ರಿಕ್ವೆಸ್ಟ್ ಕಳುಹಿಸಿದ್ದಾನೆ. ಆದರೆ ರಿಕ್ವೆಸ್ಟ್ ಸ್ವೀಕರಿಸದ ಹಿನ್ನೆಲೆಯಲ್ಲಿ ಮೆಸೆಂಜರ್ನಲ್ಲಿ ಅಶ್ಲೀಲ ಮೆಸೇಜ್ ಕಳುಹಿಸಿದ್ದಾನೆ. ಸರ್ಕಾರಿ ಕೆಲಸ ಕೊಡಿಸೋದಾಗಿ ಹತ್ತಾರು ಜನರಿಗೆ ಲಕ್ಷಾಂತರ ರೂಪಾಯಿ ವಂಚಿಸಲಾಗಿದೆ. ಚಿತ್ರದುರ್ಗ ಮೂಲದ ವಂಚಕ ಶ್ರೀನಾಥ್ ಅಮಾಯಕರಿಂದ ಹಣ ಪಡೆದು ತಾನೇ ಸರ್ಕಾರಿ ಕಚೇರಿಯ ಸೀಲ್ ಹಾಕ್ತಿದ್ನಂತೆ. ಆದೇಶ ಪ್ರತಿ ಮಾಡಿ ಹಣ ಕೊಟ್ಟವರ ಮನೆಗೆ ಕಳುಹಿಸ್ತಿದ್ದ. ಇದೇ ರೀತಿ ನಾಗರಾಜ್ ಸೇರಿದಂತೆ ನಾಲ್ವರಿಗೆ ವಂಚಿಸಿದ್ನಂತೆ. 4 ಲಕ್ಷ ಹಣ ಪಡೆದು ಜಲಸಂಪನ್ಮೂಲ ಇಲಾಖೆಯಲ್ಲಿ ಗ್ರೂಪ್ ಡಿ ಹುದ್ದೆ ಅಂತ ಆದೇಶ ಪ್ರತಿ ಕಳುಹಿಸಿದ್ನಂತೆ. ವಂಚನೆ ಮಾಡಿರುವುದು ಬಯಲಾಗ್ತಿದ್ದಂತೆ ಆರೋಪಿಯನ್ನ ಕೆಟಿಜಿ ನಗರ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ತೆರಿಗೆ ಕಟ್ಟದೆ ಓಡಾಡ್ತಿದ್ದ ಹೊರರಾಜ್ಯ ನೋಂದಣಿಯ 5 ಬಸ್ಗಳನ್ನ ಸೀಸ್ ಮಾಡಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ RTO ಅಧಿಕಾರಿಗಳು ಬಸ್ಗಳನ್ನ ಜಪ್ತಿ ಮಾಡಿದ್ದಾರೆ. ಆಂಧ್ರ, ನಾಗಾಲ್ಯಾಂಡ್, ಒಡಿಶಾದ ನೋಂದಣಿ ಸ್ಲೀಪರ್ ಕೋಚ್ ಬಸ್ಗಳು ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಿದ್ವು. ಬಸ್ಗಳನ್ನ ಜಪ್ತಿ ಮಾಡಿದ RTO ಅಧಿಕಾರಿಗಳು ತೆರಿಗೆ ಪಾವತಿ ಮಾಡಿ ಸುರಕ್ಷತಾ ಕ್ರಮಗಳನ್ನ ಅಳವಡಿಸುವಂತೆ ಸೂಚಿಸಿದ್ದಾರೆ.
ನಮ್ಮ ಸರ್ಕಾರಕ್ಕೆ, ನಮ್ಮ ಕಚೇರಿಗೆ, ನಮ್ಮ ಇಲಾಖೆಗೆ ಬರಬೇಕಾದಂತಹ ಟ್ಯಾಕ್ಸ್ನ ಅವ್ರು ಕಟ್ಟಿರೋದಿಲ್ಲ. ತೆರಿಗೆ ವಸೂಲಾತಿಗೋಸ್ಕರ ನಮ್ಮ ಕಚೇರಿಯಲ್ಲಿ ಈ ದಿನ ಸುಮಾರು 5 ಬಸ್ಗಳು, ಏನು ನಾಗಾಲ್ಯಾಂಡು, AR ಇರ್ಬೋದು, TS ಇರ್ಬೋದು, ಅವರೆಲ್ಲ ಹೊರರಾಜ್ಯದಿಂದ ಬಂದು ನಮ್ಮ ತೆರಿಗೆ ಕಟ್ಟದಲ್ಲೇ ಇಲ್ಲಿ ಬಸ್ಗಳು ಓಡಿಸ್ತಿದ್ದಾವೆ.
ಗದಗ ನಗರದಲ್ಲಿ ಯುವತಿಯರಿಗೆ ಲಾಠಿ ಶೌರ್ಯ ತರಬೇತಿ ನೀಡಲಾಯಿತು. ನಮ್ಮ ರಕ್ಷಣೆ ನಮ್ಮ ಹೊಣೆ ಸಂಕಲ್ಪ ಹೆಸರಿನಲ್ಲಿ ತ್ರಿಕೂಟೇಶ್ವರ ದೇವಸ್ಥಾನದ ಆವರಣದಲ್ಲಿ ತರಬೇತಿ ನೀಡಲಾಯಿತು. ಹಿಂದೂ ಜನಜಾಗೃತಿ ಕ್ರಾಂತಿ ಸೇನಾ ಹಾಗೂ ರಾಜರಾಜೇಶ್ವರಿ ಮಹಿಳಾ ಮಂಡಳಿ ಸಹಯೋಗದಲ್ಲಿ ಲಾಠಿ ತರಬೇತಿ ನೀಡಲಾಯಿತು. ತರಬೇತಿಯಲ್ಲಿ 14 ವರ್ಷದಿಂದ 45 ವರ್ಷದೊಳಗಿನ ಮಹಿಳೆಯರು ಭಾಗಿಯಾಗಿದ್ರು.
ಭಾಳ ಚಲೋ ಅನ್ಸಾತೈತಿ, ಯಾಕಂದ್ರೆ ಇದು ಫಸ್ಟ್ ಟೈಮ್ ಅಲ್ಲಿ ಕರ್ನಾಟಕ ಒಳಗೆ ಆಮೇಲೆ ಗದಗ ಒಳಗೆ ಲಾಠಿ ಪ್ರಹಾರ ಆಗೋದು. ಚಲೋ ಹೇಳತ್ತಾರೆ ಎಲ್ಲರೂ, ಇದು ಲಾಠಿ ಪ್ರಹಾರ ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಅದೆಲ್ಲ ಚಲೋ ಹೇಳತ್ತಾರ. ಆಮೇಲೆ ಇದು ಲಾಠಿ ಪ್ರಹಾರದಿಂದ ನನ್ಗೆ ಭಾಳ ಧೈರ್ಯ ಬಂದೈತಿ.
101 ಕೆಜಿ ತೂಕದ ಜೋಳದ ಚೀಲ ಹೊತ್ತು ಯುವಕನೊಬ್ಬ ಅಂಜನಾದ್ರಿ ಬೆಟ್ಟ ಏರಿದ್ದಾನೆ. ಬಾಗಲಕೋಟೆ ಜಿಲ್ಲೆಯ ಬಿಸಲದಿನ್ನೆ ಗ್ರಾಮದ 19 ವರ್ಷದ ನವೀನ್ ಬರಮಗೌಡ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟ ಏರಿದ್ದಾನೆ. 101 ಕೆಜಿ ಭಾರ ಹೊತ್ತು 575 ಮೆಟ್ಟಿಲು ಏರಿ ಭಕ್ತಿ ಪರಾಕಾಷ್ಠೆ ಮೆರೆದಿದ್ದಾನೆ. 1.5 ಗಂಟೆ ಅವಧಿಯಲ್ಲಿ ಬೆಟ್ಟವನ್ನ ಏರಿದ್ದಾನೆ. ಭಾರ ಹೊತ್ತು ಬೆಟ್ಟ ಏರಿದ ಯುವಕನನ್ನ ದೇವಸ್ಥಾನದ ಆಡಳಿತ ಮಂಡಳಿ ಸನ್ಮಾನಿಸಿದೆ.
MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ. MDH, MDH.